ಸ್ವಾಮಿಗಳೇ, ನಿಮ್ದೆಲ್ಲ ಕಿತ್ತೋಗದೆ ಅನ್ಸುತ್ತೆ.
ಲಿಂಗ ಪೂಜೆ ಜಾಸ್ತಿ ಆಯ್ತು ಭಕ್ತಳೆ.
ಆಯ್ತು, ಆಗೋಯ್ತು ಆಗೋಯ್ತು ಭಕ್ತ, ಇನ್
ಭಕ್ತಳೆ
ಅಪ್ಪರೇ
ಬರ್ತಾರದೆ ಮಗ.
ಹೋಗಿದ್ ಬರ್ತೀಯಾ ಭಕ್ತಳೆ?
ಅಪ್ಪರೇ, ನಾನು ಬಂದು ತುಂಬಾ ಹೊತ್ತಾಯ್ತು. ಹೊರಗಡೆ ನನ್ ಗಂಡ ಕಾಯ್ತಾ ಇರ್ತಾನೆ, ಪಾಪ ಸಾನೆ ಬೇಜಾರ್ ಮಾಡ್ಕೋತಾನೆ.
ಏ ಲೇಟಾಗಿ ಕಳಿಸುವೆ, ನೀನು ಬರೋ ನಡ ಮುರಿದಾಗ್ತಾನೆ ಅಂತ ಬರೀ ಎದುರಿಸ್ಬಿಟ್ಟಿದ್ಯಾ.
ಅದಕ್ಕೇನೆ ಬರ್ಲ ಅಪ್ಪರೇ? ಅದಕ್ಕೇನೆ ಅಪ್ಪರೇ.
ಹೋಗಿದ್ ಬರ್ತೀಯಾ ಭಕ್ತಳೆ?
ಬರ್ಲ ಅಪ್ಪರೇ?
ಒಂದ್ ನಿಮಿಷ. ಏ ಸಿದ್ಧ,
ಗುರುಗಳೇ
ಬಾರ ಇಲ್ಲಿ.
ಹೇಳಿ ಗುರುಗಳೇ.
ನನ್ನ ಭಕ್ತಳಿಗೆ ಪ್ರಸಾದ ರೂಪವಾಗಿ ಸೇಬಿನಹಣ್ಣು, ಬಾಳೆಹಣ್ಣು, ಕರ್ಬೂಜ, ಬಾದಾಮಿನೂ ಹೇಳ್ತೀನಿ, ಎಲ್ಲಾನು ಕೊಟ್ಟು ಕಳಿಸು ಭಕ್ತಳೆ.
ಭಕ್ತಳಿಗೆ ರೂಪವಾಗಿ ಆ
ಮನೆಗೆ ಹೋಗಿ ಪ್ರಸಾದ ಮಾಡ್ಕೊಂಡು ತಿನ್ಲಿ.
ಆಯ್ತು, ಆಗಬಹುದು ಆಗಬಹುದು ಗುರುಗಳೇ.
ಭಕ್ತೆ ಬರ್ತೀಯಾ?
ಅಪ್ಪರೇ ಬರ್ತೀನಿ ಅಪ್ಪರೇ.
ಇನ್ನೊಂದು ರಿಕ್ವೆಸ್ಟ್ ಭಕ್ತಳೆ, ನಾನು ನಿಮ್ಮ ಮನೆಗೆ ಕಡುಬನ್ ಕಾಳಗ ದಿನ ಊಟಕ್ಕೆ ಬರ್ತೀನಲ್ಲ, ನುಗ್ಗೆಕಾಯಿ ಸಾಂಬಾರು ಮಾಡು ಭಕ್ತಳೆ, ಪ್ಲೀಸ್.
ಏನ್ರಿ ಅಪ್ಪರೇ? ಹೌದು ಅಪ್ಪರೇ.
ಹೇಳು ಭಕ್ತಳೆ.
ನುಗ್ಗೆಕಾಯಿ ಸಾರು ಮಾಡಕ್ಕದು ನರ ಹೇಳ್ದಿರೋರ್ಗೆ ಅಂದ್ರೆ ನಿಮಗೂ.
ಭಕ್ತಳೆ, ನುಗ್ಗೆಕಾಯಿ ಸಾಂಬಾರು ತಿಂದೆ ಮಾಡೋದು ಆರ್ಡಿನರಿ, ನೀನು ಎಕ್ಸ್ಟ್ರಾಡಿನರಿ ಭಕ್ತಳೆ.
ಅಪ್ಪರೇ,
ನಿನಗೆ ನುಗ್ಗೆಕಾಯಿ ಸಾಂಬಾರು ತಿನ್ನಲೇಬೇಕು.
ಅಯ್ಯೋ, ನೀವ್ ಹೇಳ್ತಾ ಇದ್ರೆ ಈಗ್ಲೇ ನರನಾಡಿ ಎಲ್ಲ ಎದ್ದು ನಿಂತ್ಕತಾವೆ ಅಪ್ಪರೇ.
ನಾನು ರೆಡಿ ಇದ್ದೀನಿ, ಬಟ್ ಇವ ನಿನ್ ಗಂಡ ಅವನಲ್ಲ.
ಬೇಡ ಬೇಡ ಬೇಡ, ಬಿಟ್ರೆ ಇಲ್ಲೇ ಶುರು ಹಚ್ಕತಿ.
ಅಪರ
ಹೋಗಿದ್ ಬರ್ತೀಯ ಭಕ್ತಳೆ?
ಸರಿ ಅಪ್ಪರೇ, ಬರ್ತೀನಿ.
ಯಾವ್ದೋ ಪ್ರಾಣಿ ಆಚೆ ಕೂಗ್ತಾ ಇದೆ ನೋಡು.
ಮಾಳವ್ವ ಮಾಳವ್ವ, ನಮ್ ಬುದ್ಧಿಯವ್ರು ಏನು ಹೇಳವ್ರೆ, ಕೊಡ್ತೀವಿ ನೀವು ಸ್ವಲ್ಪ ಬಾರವ್ವ,
ಅಯ್ಯೋ, ಅದು ಸೌರ್ಕೊಂಡಾಯ್ತು, ಈಗ ನೀ ಸೌರ್ಕತಾ ಇದೀಯಪ್ಪ.
ಬಾ ಬಾರವ್ವ, ಮಗು ಬೇಕೋ ಬೇಡವೋ?
ಆ ಮಗು ಅವ್ರು ಕೊಡ್ತೀನಿ ಅಂದ್ರಲ್ಲ, ನೀನೇ ಸೌರ್.
ಅಕಸ್ಮಾತ್ ಬೈ ಮಿಸ್ಟೇಕ್ ಆಗ್ದವ್ರು ಏನ್ ಮಾಡಿ, ಯಾವತ್ತೂ ಇರ್ಲಿ ಇನ್ನೊಂದು ಬಾ. ಇರು ಭಕ್ತೆ ಇರು. ಮಾಳವ್ವ, ಇದು ಸೇಬು,
ಅಪ್ಪರೇ, ನೋಡಿದ್ರೆ ಗೊತ್ತಾಯ್ತೈತೆ.
ಇದ ಕಚ್ಕನ್ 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 ತಿನ್ನುವಾಗ ನನ್ನ ಒಸಿ ತಿಂತವನಿ ಅಂತ ಅನ್ಕಂಡ್ ತಿನ್ನು ಮಾಳವ್ವ.
ಸರಿ ಅಪ್ಪರೇ.
ಮಾಳವ್ವ, ಇದು ಕಿತ್ಲಿ ಹಣ್ಣು, ಇದು ಬಿಚ್ಕನ್ ಬಿಚ್ಕನ್ ಕೀಳುವಾಗ ನಂದ ಏನೋ ಬಿಚಾಕ್ತಂಗೆ ತಿಳ್ಕೊಂಡು ಟೋಪಿಯ ಭಕ್ತಿ ಟೋಪಿಯ ಆಗನ್ ತಿನ್ನುವಾಗ ನನ್ನ ಜ್ಞಾಪಿಸ್ಕೋ ಭಕ್ತೆ ಮಾಳವ್ವ.
ಅಪ್ಪರೇ ಅಪ್ಪರೇ, ಸರಿ ಅಪ್ಪರೇ.
ಆ ಆ ಆ.
ಮಾಡು, ನಿನ್ನ ಬಾಯಿಗೆ ಇವಾಗ ಹಾಕ್ತೀನಿ ದಾಳಿಂಬೆ ಕಾಳು.
ಅಪ್ಪರೇ ಏನು?
ಅದನ್ನ ತಿನ್ನುವಾಗ ನಾನ್ ಮಾತ್ರ ಮರಿಬಾರ್ದು ಮಾಡವ್ವ.
ಮರಿಯಲ್ಲ ಮರಿಯಲ್ಲ.
ಆಕನೆ ಅದೇ ಹಣ್ಣು ಹಾಕನೆ ಇಲ್ಗೆ ತಕೋ ಮಾಡವ್ವ, ತಕೋ.
ಏ ಮಾಡೋ
ಬಂದೆ ಬಂದೆ ಬಂದೆ.
ಮಾಡವ್ವ. ಬಾಳೆಹಣ್ಣು ಇದನ್ ಮಾತ್ರ ಮರಿಲೇಬೇಡ. ಇದು ಬಾಳೆಹಣ್ಣು ಗೊತ್ತಿರ್ಲಿ. ಇದನ್ನ ತಿನ್ನುವಾಗ ಬಾಯ್ಲಿ ನನ್ನ ನೆನ್ಪಿಸ್ಕೋ ಮಾಡವ್ವ, ನೆನ್ಪಿಸ್ಕೋ ಮಾಡವ್ವ, ಬತ್ತಿಯ ಮಾಡವ್ವ.
ಅಪ್ಪರೇ, ಇದು ನಿಮ್ದ ಸ್ವಾಮಿಗಳದ?
ಇದು ನೋಡ್ತಾ ಇದ್ರೆ ನಮ್ ಗುರುಗಳದೇ ಇರ್ಬೋದು ಮಾಡವ್ವ.
ಹಾ
ಯಾವ್ದೋ ಒಂದ್ ದಪ್ಪದಿರ್ತದ, ಅದು ನಂದು ಅಂತ ತಿಳ್ಕೊ ಮಾಡವ್ವ.
ಸಿದ್ಧ,
ಇದು ಈಗ ಸ್ವಲ್ಪ ಮಡಿಕೋ ಮಾಡವ್ವ.
ಬೇಗ ಪ್ರಸಾದ ಕೊಡಿಸು ಸಿದ್ಧ.
ಅನ್ಕಂಡೆ ಯೂಟ್ಯೂಬ್ಗೆ ಹಾಕಿ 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 ಸ್ವಾಮಿಗಳದ್ದು ಯಾಕೋ ಮೊಂಡಗಾಗೋಗೋದೆ ಅಂತ.
ಓಕೆ ಗುರುಗಳೇ, ಈ ನೀ ಹೇಳುದ್ಮೇಲೆ ಟೆಸ್ಟ್ ಮಾಡ್ಕೊ ಹೋಯ್ತೀವಿ ಹೋಗುವಾಗ ಬಿಡು ಮಾಡವ್ವ.
ಸರಿ ಅಪ್ಪರೇ. ಹಾ, ಯಾವುದಕ್ಕೂ ವಸಿ ಹುಷಾರು ಅಪ್ಪರೇ.
ಆಯ್ತು ಮಾಡವ್ವ.
ಅಲ್ಲ, ದೊಡ್ಡ ಸ್ವಾಮಿಗಳದೇ ಹಿಂಗದೆ ಅಂದ್ಮೇಲೆ ನಿಮ್ದು ಇನ್ ಹೆಂಗಿರ್ತದೋ ಏನೋ.
ಬ್ಯಾಡ ಬ್ಯಾಡ ಭಕ್ತೆ, ಎಡೆನಳ್ಳಿ ಜನ ಸರಿ ಇಲ್ಲ. ನಡಿ ನಡಿ ಮಾಡವ್ವ, ನಡಿ ನಡಿ ಮಾಡವ್ವ, ಆ ನಡಿ ಮಾಡವ್ವ ನಡಿ.
ಬರ್ಲಾ ಅಪ್ಪರೇ, ಬರ್ಲಾ?
ಆ ಆ ಈ ಚಾನ್ಸ ಕೊಟ್ರಲ್ಲಪ್ಪ ಸದಸ್ಯಣ್ಣ ಮೇಟ್ರೆ. ಅಯ್ಯೋ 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 ಅಯ್ಯೋ.
ಇದು ಮಾಮೂಲಿಯಾಗಿ ಬರ್ಗೆಟ್ಟಿಲ್ಲ, 4-5 ವರ್ಷದಿಂದಾನೇ ಬರ್ಗೆಟ್ಬಿಟ್ಟದೆ ಇದು.
ನಡಿ ನಡಿ ಮಾಡವ್ವ.
ಅಯ್ಯೋ ಬಾ, ನೀನ್ ಮನ್ಕೈ ನೋಗ ಕೂತ್ಕೊಂಡು ಅಲ್ಲಿ ಏನ್ ಹೇಳ್ತಾ ಇದೀಯ, ಬಾ ಬಾ. ಅಯ್ಯೋ ಎಲ್ಲ ಎಲ್ಲ ನೇತಾಡಂಗ ಆಗ್ಬಿಟ್ಟಿದ್ಯಲ್ಲೋ. ಬಾ
ಆಯ್ತಮ್ಮಿ, ಯಾಕೆ ಮಂತ್ರವ ಸ್ವಾಮಿಗಳು?
ಹಿರಿಯ, ಸ್ವಾಮಿಗಳದು ಹೆಂಗದೆ ಗೊತ್ತಾ?
ಹಾ
ಅವ್ವ
ಮಂತ್ರ ಮಂತ್ರ ಎಷ್ಟು ಚೆನ್ನಾಗ್ ಹಾಕಿದ್ರು ಗೊತ್ತಾ?
ಹಾ ಹಾಕ್ಸ್ಕಂದ ತಾನೆ?
ನೀನ್ ಹೇಳದ್ಮೇಲೆ ಹಾಕಿಸ್ಕೊಳ್ದೆ ಇರ್ತೀನ?
ಹಾ ಸರಿ ಸರಿ ಬಿಡಮ್ಮಿ.
ಚೆನ್ನಾಗೆ ಹಾಕಿಸ್ಕೊಂಡೆ. ಇನ್ನ ಚೂರು ಪಾರು ಉಳ್ದಿದ್ರೆ ನಿನಗೂ ಹಾಕ್ತಾರೆ, ಹೋಗ್ ಹಾಕಿಸ್ಕೋಗು.
ಹಾ ಏನೋ ಕೊಟ್ಟಿರುವಂಗ ಅವರ ಬುದ್ಧಿಗಳು.
ಏ ಪರ್ಸಾದ ಪರ್ಸಾದ.
ಓಹೋ, ಮತ್ತೆ ತಡಮಿ, ನಾವೊಂದ್ ಸಟ್ ಗೀಸ್ಕೊ ಬಂದ್ಬಿಡ್ತೀನಿ.
ಹಾ ಹೋಗ್ ಹೋಗ್ ಹೋಗು, ಇಸ್ಕೊ ಬರೋಗು ಇಸ್ಕೊ ಬರೋಗು ಇಸ್ಕೊ ಬರೋಗು.
ಬುದ್ಧಿಯಾರ ಬುದ್ಧಿಯಾರ, ನಮ್ಮ ಆಕಿಗೂ ಪ್ರಸಾದ ಕೊಟ್ಟಿದ್ದೀರಿ, ನಮ್ಗೆ ಏನಾರು ಒಂದ್ ಸ್ವಲ್ಪ ಪ್ರಸಾದ ಗೀಸಾದ ಕೊಡಿ ಬುದ್ಧಿಯಾರ.
ಪ್ರಸಾದ ಪ್ರಸಾದ ಪ್ರಸಾದ. ಏ ಸಿದ್ಧ,
ಗುರುಗಳೇ,
ಈ ಮಾರಿನಿಗೆ ಪ್ರಸಾದ ರೂಪದಲ್ಲಿ ಕಡಲೆಪುರಿಯನ್ನು ಕೊಟ್ಟು ಕಳ್ಸು.
ಆ ಅಪ್ಪಣೆ ಗುರುಗಳೇ, ಅಪ್ಪಣೆ.
ಇವ್ರು ಹೇಳ್ತೀನಿ ಪರವಾಗಿಲ್ಲ, ಆಶೀರ್ವಾದನ ತಕಂದ್ರು ಕಳ್ಳ ದೂರದಲ್ಲಿ ನಿಂತ್ಕೊಂಡು ನೋಡ್ತಾನೆ.
ಏ ಮರಿಯಾ, ಇಡಿಯಾ,
ಬುದ್ಧಿ ಇದೇನ್ ಬುದ್ಧಿ, ಆ ಹೆಂಗ್ಸ್ಗೆ ಬಾಳೆಹಣ್ಣು ಅದೇನೇನೋ ಕೊಟ್ಟಿದ್ದೀರಿ, ನನಗೆ ಒಣಪುರಿ ಕೊಟ್ಟಿದ್ದೀರಿ ಅಲ್ಲ ಬುದ್ಧಿ.
ಅಯ್ಯೋ ಪೆದ ಮುಂಡೆದೆ, ಬಾಯ್ಲಿ ಹೇಳ್ತೀನಿ.
ಹಾ.
ನೀನೇ ಒಂದು ಬಾಳೆಹಣ್ಣ ನೆಟ್ಗಿರೋದು ಕೊಟ್ಟಿದ್ರೆ ನಾನು ಇಲ್ಲಿಗ್ ಬಂದು ಒಂದ್ ಡಜನ್ ಕೊಡ್ಬೇಕಾಗಿತ್ತೆ ಭಕ್ತ.
ಹಾ.
ಸುಮ್ನೆ ತಗೊಂಡ್ ತೊಲಗು ಭಕ್ತ, ತೊಲಗು.
ಸರಿ ಬುದ್ಧಿ, ನಾವಿನ್ ಬರೋದ ಬುದ್ಧಿ.
ನಡಿ. ನಡಿ ಭಕ್ತ ನಡಿ, ಆಗದೆ ಆಗದೆ ನಡಿ.
ಮಾಳು ಕೊಟ್ರು ಕಣಮ್ಮಿ ಒಣಪುರಿಯ.
ಏನಾಯ್ತವ? ಈಗ್ಲಾದ್ರೂ ಗೊತ್ತಾಯ್ತಾ ಸೀರೆಗೂ ಪ್ಯಾಂಟ್ಗೂ ಇರೋ ವ್ಯತ್ಯಾಸ ಏನು ಅಂತ?
ಹಾ.
ಬಾ ಮುದವಿ, ಇಷ್ಟೇ ನೀನ್ ಹಣೆ ಬರ. ಬಾ, ಕಳ್ಳೆಪುರಿ ಮುಕ್ಕಂಡೆ ಇರ್ಬೇಕು ಜೀವನ್ ಪರ್ಯಂತ.
ಅಲ್ಲ, ನಾನು ಸೀರೆ ಗೀರೆ ಉಟ್ಕನೆ.
ಆ ನಾ ಉಡಿಸ್ತೀನಿ ಬಾ.
ಭಕ್ತ,
ಗುರುಗಳೇ,
ಮುಂದಿನ ಮಂಗಳವಾರ ಕಡುವಿನ ಕಾಳಗ ಇದೆಯಂತೆ.
ಹಾ ಹಾ
ಆವತ್ತು ಅವ್ರ ಮನೆಗೆ ಹೋಗುವ.
ಹಾ.
ಇಲ್ಲೊಂದು ಸಿಹಿ ಸುದ್ದಿ ಏನ್ ಗೊತ್ತೇ?
ಹಾ.
ನಾನು ಮಾಡಕ್ ಮಾಡ್ತೀನಿ, ನೀನ್ ಅವ್ರ ಅಕ್ಕಂಗ್ ಮಾಡ್ಬೋದು ಕಣೋ.
ಹಾ. ಅಯ್ಯೋ ಅಯ್ಯೋ ಅಯ್ಯೋ, ಮಾಳಿನೇ ಹಿಂಗವಳೆ, ಇನ್ನ ಅವ್ರ ಅಕ್ಕ. ಆಹಾ, ಬನ್ನಿ ಗುರುಗಳೇ ಬನ್ನಿ.
ಬಾ ಭಕ್ತ.
ಸ್ಪೆಷಲ್ ಆಗಿ.